नहीं, नरेंद्र मोदी कोई बड़ी प्रॉब्लम नहीं है।
ಮೋದಿ ಏನ್ ದೊಡ್ಡ ಪ್ರಾಬ್ಲಮ್ ಅಲ್ಲ ಬಿಡ್ರಿ, ಮೋದಿ ನಾನು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಂತ ರಾಹುಲ್ ಗಾಂಧಿ ಭಾಗೀದಾರಿ ನ್ಯಾಯ ಸಮ್ಮೇಳನದಲ್ಲಿ ಹೇಳಿರುವಂತ ಮಾತು ಈಗ ವೈರಲ್ ಆಗ್ತಾ ಇದೆ. ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕರೇ ಇರಬಹುದು, ಜೊತೆಗೆ ಕಳೆದ ಬಾರಿ ಕಾಂಗ್ರೆಸ್ 99 ಸ್ಥಾನಗಳನ್ನ ಗಳಿಸಿರಬಹುದು. ಆದ್ರೆ ನರೇಂದ್ರ ಮೋದಿ ಅವ್ರನ್ನ ನೆಗ್ಲೆಕ್ಟ್ ಮಾಡುವಷ್ಟು ನರೇಂದ್ರ ಮೋದಿ ಒಬ್ಬ ಸಾಮಾನ್ಯ ನಾಯಕ ಅಲ್ಲ, ಅಸಾಮಾನ್ಯ ನಾಯಕ ಅನ್ನೋದನ್ನ ಜಗತ್ತೇ ಒಪ್ಕೋತಾ ಇದೆ. ಇವತ್ತು ಕೂಡ ಮಾರ್ನಿಂಗ್ ಕನ್ಸಲ್ಟೆಂಟ್ ವರದಿ ನರೇಂದ್ರ ಮೋದಿ ಅವರನ್ನ ಹೈಯೆಸ್ಟ್ ಏನು ವ್ಯಾಲ್ಯೂ ಇರುವಂತ ನಾಯಕ, ಅಂದ್ರೆ ವಿಶ್ವದಲ್ಲಿ ಅಗ್ರಮಾನ್ಯ ರಾಜಕೀಯ ನಾಯಕ ಅಂತ ಹೇಳ್ತಾ ಇದೆ. ಪ್ರಚಲಿತದಲ್ಲಿರುವಂತ ನಾಯಕರಲ್ಲಿ ಅಂದ್ರೆ ಮೋದಿಗಿರುವಂತ ಸಾಮರ್ಥ್ಯ ಅದು. 8ನೇ ಸ್ಥಾನದಲ್ಲಿ ಡೊನಾಲ್ಡ್ ಟ್ರಂಪ್ ಬರ್ತಾರೆ ಅಂದ್ರೆ ಮೋದಿ 1ನೇ ಸ್ಥಾನ ಅಂದ್ರೆ ಜಗತ್ತಿನ ದೊಡ್ಡಣ್ಣ ಎಲ್ಲಿ, ಭಾರತದ ಪ್ರಧಾನಿ ನರೇಂದ್ರ ಮೋದಿಯಲ್ಲಿ. ಮೋದಿ ನಂಬರ್ 1 ಸ್ಥಾನದಲ್ಲಿ ವಿಶ್ವದ ಅಗ್ರಮಾನ್ಯ ರಾಜಕೀಯ ನಾಯಕರಲ್ಲಿ ಬರ್ತಾ ಇರುವಾಗ ರಾಹುಲ್ ಗಾಂಧಿ ಮಾತ್ರ ವಿರೋಧ ಪಕ್ಷದ ನಾಯಕರಾಗಿ ಸಹಜವಾಗಿ ವಿರೋಧ ಮಾಡಲೇಬೇಕಾಗತ್ತೆ ಪ್ರಧಾನಿಯನ್ನ, ಅವರ ಕೆಲಸ ಕಾರ್ಯಗಳನ್ನ. ಅದಕ್ಕೋಸ್ಕರ ನರೇಂದ್ರ ಮೋದಿ ಏನ್ ದೊಡ್ಡ ಪ್ರಾಬ್ಲಮ್ ಅಲ್ಲ ಬಿಡಿ ಅಂತ ಒಂಥರ ಅವರನ್ನ ಅಂದ್ರೆ ನೆಗ್ಲೆಕ್ಟ್ ಮಾಡುವ ರೀತಿಯಲ್ಲಿ ಭಾಗಿದಾರಿ ನ್ಯಾಯ ಸಮ್ಮೇಳನದಲ್ಲಿ ಮಾತನಾಡ್ತಾರೆ. ಅಂದ್ರೆ ರಾಹುಲ್ ಗಾಂಧಿ ಇತ್ತೀಚೆಗೆ ಮೆಚುರಿಟಿಯನ್ನ ತೋರಿಸ್ತಾ ಇದ್ದಾರೆ, ನಾಯಕರಾಗಿ ಪ್ರಬುದ್ಧರಾಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರುವಾಗ ರಾಹುಲ್ ಗಾಂಧಿ ಅವರು ಈ ತರ ಮಾತಾಡ್ತಾರಾ? ಅಂದ್ರೆ ದೇಶದ ಪ್ರಧಾನಿ ಬಗ್ಗೆ ಏನ್ ದೊಡ್ಡ ಪ್ರಾಬ್ಲಮ್ ಅಲ್ಲ ಬಿಡಿ ಅವರು, ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡ್ತೀನಿ ನಾನು, ಅವರೇನು ನನಗೇನು ದೊಡ್ಡ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಜಗತ್ತಿನ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ ಆಗಿ ದೇಶದಲ್ಲಿ 18 ರಾಜ್ಯಗಳಲ್ಲಿ ಅಧಿಕಾರದಲ್ಲಿ ಇದ್ಕೊಂಡು, ಕಾಂಗ್ರೆಸ್ ಇರುವಂತದ್ದು 3 ರಾಜ್ಯಗಳಲ್ಲಿ, 18 ರಾಜ್ಯಗಳಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿಯನ್ನ 3 ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಮೋದಿ ಏನ್ ಪ್ರಾಬ್ಲಮ್ ಅಲ್ಲ ಬಿಡ್ರಿ, ಅವ್ರನ್ನ ಹ್ಯಾಂಡಲ್ ಮಾಡ್ತೀನಿ ಅಂತಾರೆ. ಅಂದ್ರೆ ಬಹುಶಃ ಲೋಕಸಭಾ ಅಧಿವೇಶನ ಬೇರೆ ನಡೀತಾ ಇದೆ, ಅಧಿವೇಶನದಲ್ಲಿ ನಾಳೆ ಚರ್ಚೆಗೆ ಬರೋಕೆ ಇರುವಂತ ವಿಷಯ ಬೇರೆ ಆಪರೇಷನ್ ಸಿಂಧೂರ್. ಅಲ್ಲಿ ಮೋದಿ ಅವ್ರನ್ನ ಸರಿಯಾಗಿ ಕ್ಲಾಸ್ ತಗೋತೀನಿ, ಅವ್ರಿಗೆ ಸರಿಯಾಗಿ ಪ್ರಶ್ನೆಗಳನ್ನ ಕೇಳ್ತೀನಿ, ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸ್ತೀನಿ ಅಂತ ಇರಬಹುದು. ಆದ್ರೆ ರಾಹುಲ್ ಗಾಂಧಿ ಅಂದುಕೊಳ್ಳುವಷ್ಟು ಮೋದಿ ನೆಗ್ಲೆಕ್ಟ್ ಮಾಡುವಂತ ನಾಯಕ ಅಲ್ಲ ಅನ್ನುವಂಥದ್ದಂತೂ ಸ್ಪಷ್ಟ ಆಗಿದೆ.
नहीं, नरेंद्र मोदी कोई बड़ी प्रॉब्लम नहीं है। वो नहीं, मैं आपको बता रहा हूं, ये आपने अपने सिर पे चढ़ा रखा है, कोई प्रॉब्लम नहीं। ये जो मीडिया वाले हैं इन्होंने बना रखा है, इसका गुब्बारा बनाया, कोई प्रॉब्लम नहीं।